ಎಲ್ಲ ನನ್ನ ಹಿತೈಷಿಗಳು ಬಂದು ನನಗೆ ಜನ್ಮದಿನದ ಶುಭಾಶಯಗಳನ್ನ ಕೋರ್ತಾ ಇದ್ದಾರೆ. ಹಾಗೆ ನನ್ನ ಏಳಿಗೆಗೆ ಅವರೆಲ್ಲರೂ ಕೂಡ ಶ್ರಮಪಟ್ಟು ನಮ್ಮ ರಾ ವಾರ್ಡ್ನ ಮತ್ತು ನಮ್ಮ ಕ್ಷೇತ್ರದ ಮಹಾಜನತೆಗೆ ಒಳ್ಳೆಯದಾಗಲಿ ಅಂತೇಳಿ ನಮ್ಮ ಜೊತೆ ಕೈ ಜೋಡಿಸ್ಕೊಂಡು ನಮ್ಮ ಜೊತೆ ದೇಶದ ಅಭಿವೃದ್ಧಿಗೆ ದುಡಿತಾ ಇದ್ದಾರೆ.
ಸರ್, ಕ
ಅವರೆಲ್ಲರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳು.
ಕಳೆದ ಬಾರಿ ಗಿರೀಶ್ ಲಕ್ಕಣ್ಣ ಅಲ್ಪಮತದಿಂದ ಎಮ್ ಎಲ್ ಎ ಅಭ್ಯರ್ಥಿಯಾಗಿ ಹಿಂದೆ ಹೋಯಿತು.
ಏ ಅಣ್ಣ, ಅದೆಲ್ಲ ಬೇಡ. ಈ ಗ್ಯಾರಂಟಿ ಯೋಜನೆ ನಾವು ಎಲ್ಲ ವಾ- ನಮ್ಮ ವಾರ್ಡ್ನ ಎಲ್ಲರಿಗೂ ಎಲ್ಲ ರೀತಿಯ ಒಂದು ಯೋಜನೆಗಳು ತಲುಪ್ತಾ ಇದೆ. ಆ, ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಆಗಿರ್ಬೋದು, ಹಾಗೆ ಫ್ರೀ ಬಸ್ನ ಓಡಾಟಗಳಾಗಿರ್ಬೋದು, ಮತ್ತು ಸ್ಟೂಡೆಂಟ್ಸ್ಗಳಿಗೆ ಮಾಶಾಸನ ಆಗಿರ್ಬೋದು, ಹಾಗೆ ಮತ್ತು ಈ ಒಂದು ಅಕ್ಕಿಯ ಆ, ಯೋಜನೆಯನ್ನು ಕೂಡ ಪ್ರತಿ ತಿಂಗಳು ಎಲ್ಲರಿಗೂ ಬರ್ತಾ ಇದೆ. ಈಗ ನಮಗೆ ಈ ಒಂದು ಕೇವಲ ಎರಡು ತಿಂಗಳಿಂದ ಒಟ್ಟಿಗೆ ಹಾಕಬೇಕು ಅಂತೇಳಿ ಮಾನ್ಯ ಸಿದ್ದರಾಮಯ್ಯವರು ಆದೇಶವನ್ನು ಮಾಡಿದ್ದಾರೆ. ಆ ಆದೇಶದ ಪ್ರಕಾರ ಮೂರ್ನಾಲ್ಕು ದಿವಸಗಳಲ್ಲಿ ಅದು ಶುರು ಆಗ್ತದೆ ಮತ್ತು ಈ ತಿಂಗಳ ಅಂತ್ಯದಲ್ಲಿ ಎಲ್ಲರ ಅಕೌಂಟ್ಗೆ ಆ ದುಡ್ಡು ಬರಲಿದೆ. ಬಂದು ನಮ್ಮ ರಾಜ್ಯದಲ್ಲಿ ಮುಂದಿನ ಚುನಾವಣೆಯಲ್ಲಿ ಕೂಡ ನಮ್ಮ ಯೋಜನೆಯನ್ನು ಪಡೆದಂಥ ಮತದಾರ ಬಂಧುಗಳು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಕೈ ಹಿಡಿದು ತಿರ್ಗಾ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬರುವಂತೆ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷ ಬಂದರೆ ಮಾತ್ರ ಬಡವರಿಗೆ ಮತ್ತು ಎಲ್ಲ ಜನತೆಗೂ ಮತ್ತು ಎಲ್ಲ ವರ್ಗದವರಿಗೂ ಮಾತ್ರ ಅನುಕೂಲ ಆಗೋದು.
ಸರ್, ಬಿ ಬಿ ಎಂ ಪಿಗೆ ಜನಪ್ರತಿನಿಧಿಗಳಿಲ್ಲ. ಸುಮಾರು ಎಲ್ಲ ಒಂದು ನಾಲ್ಕೈದು ವರ್ಷ ಬಂತು.
ಒಂದು ಟರ್ಮ್ ಮುಗ್ದೋಯ್ತು ಸರ್.
ಯಾಕೆ ಸರ್, ಯಾವುದೇ ಸರ್ಕಾರಕ್ಕೂ ಇಚ್ಛಾಶಕ್ತಿನೇ ಇಲ್ವಾ B B M P election ಮಾಡೋದು?
ಸರ್, ಅದಕ್ಕೊಂದು ರೀತಿ ನೀತಿ ಇರ್ತವೆ. ಬಟ್ ಆ ರೀತಿ ನೀತಿನಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಅದಕ್ಕೊಂದು ನೂರ ತೊಂಬತ್ತೆಂಟು ವಾರ್ಡ್ನ ತೊಗೊಂಡೋಗಿ ಇನ್ನೂರ ನಲ್ವತ್ತ್ಮೂರು ವಾರ್ಡ್.
ಗಿರೀಶ್ ಲಕ್ಕಣ್ಣ ಸರ್ಗೆ ಇವತ್ತು ಹುಟ್ಟುಹಬ್ಬ. ಅವ- ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆಯುರ್ ಆರೋಗ್ಯ ಕೊಟ್ಟು ಚೆನ್ನಾಗಿರ್ಲಿ. ನೆಕ್ಸ್ಟ್ ಎಲೆಕ್ಷನಲ್ಲಿ ಅವ್ರು ಮುಂದೆ ಬರಬೇಕು ಅಂತ ನಾವು ಕೇಳ್ಕೊತೀವಿ. ಅವರಿದ್ರೆ ನಮಗೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ಲೇಡೀಸ್ಗೆ ಎಲ್ಲ ಚೆನ್ನಾಗಿದೆ ನಮಗಿಲ್ಲಿ. ಅವ್ರು ಬರಬೇಕು ಅಂತ ನಮ್ಮೆಲ್ಲರ ಆಸೆ.